ಪಂಡ್ರಾಪುರದಲ್ಲಿ ಇರುವಂತ ವಿಠ್ಠಲ ಸಾಕ್ಷಾತ್ ಪರಮಾತ್ಮ ಶ್ರೀಕೃಷ್ಣ ಪುಂಡ್ಲಿಕನ ಭಕ್ತಿ ನೋಡಕ್ ಬಂದ ಅಲ್ಲಿ ನಿತ್ತಾನ, ಇಟ್ಟಂಗಿ ಮೇಲೆ ನಿತ್ತಾನ, ವಿಠ್ಠಲ ಅನ್ಸ್ಕೊಂಡ ನಾವು.
ಇಟ್ಟಂಗಿ ಮೇಲೆ
ಯಾಕಂದ್ರ ಅಲ್ಲಿ ರುಕ್ಮಿಣಿ ಅದಾಳ, ಸತ್ಯ ಭಾಮನ್ ರಾ ರಾಧಾನ ಅದಾಳ.
ಹಾ ಅದಾವ.
ರಾಧಾ ತೊಡಿ ಮ್ಯಾಲ ಬಂದ್ ಕೂತ್ಕ ಸಿಟ್ಟು ಮಾಡ್ಕೊಂಡ್ ದಿಂಡ್ರು ಒಣದಾಗ ರುಕ್ಮಿಣಿ ಬಂದ್ ಕೂತಾಳ.
ಹಾ ಹಾ ರೀ.
ಅಲ್ಲಿ ಸಾ ಪುರ್ಪು ಸಿಗ್ತೈತಿ. ಕೆಲವೊಬ್ರ ಅವ ಇಟ್ಟಲ್ಲತ್ತಾರ. ಆದ್ರೆ ಏನ ಇವು ಹುಟ್ಟಿದ್ದು ಹೆಂಗು, ಸ್ವಾತಿ ಮಳಿ ಹನಿ ಒಳಗ ಮುತ್ತು ಹುಡ್ತಾವತ್ತಲ್ರಿ.
ಹಾ ಹಾ ರೀ. ಹಾ ಹಾ ಮುತ್ತು ಹುಟ್ಟುತ್ತಾವ.
ಅವಾಗ ಸ್ವಾತಿ ಹನಿಯಾಗ ಬಂದು ಶಿಂಪಿ ಒಳಗ ಸೇರ್ಕೊಂಡ ಶಿಂಪಿ ಒಳಗ ಹುಟ್ಟಿ ಬಂದಾನ್ರಿ ಇವ.
ಶಿಂಪಿ ಹಾ.
ಈ ವಿಠಲ
ವಿಠ್ಠಲ್ ರೀ.
ಏಳು ಮಂದಿ ಅಕ್ಕ ತಂಗಿಯರ ಜಲೆ ಕಡೆಯವನ್ನ ಆಡಿ ಸೀರಿ ಸೆಳಿತಿದ್ರು, ಸೀರಿ ಸೆಳೆ ಹಚ್ಚಿ
ಬಂದದ್ರಿ ದಂಡಿ ಶಿಂಪಿ.
ಅದು ಶಿಂಪ
ಶಿಂಪಿ ಬಂದದ. ಆ ಶಿಂಪಿ ತಂದು ಜಗಲಿ ಮ್ಯಾಲ ಪೂಜೆ ಮಾಡ್ತಾರ. ಶಿಂಪಿ ಅಂದ್ರೆ ಶಿಂಪಿ ಅಲ್ಲದ, ಹಿಂಗ ಮೂರ್ ಮೊಳ ಹಿಂಗ ಮೂರ್ ಮೊಳ ಶಿಂಪಿ ಇತ್ತು.
ಹಾ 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 ಅದು ದೊಡ್ಡದ ಸಮುದ್ರ
ಹ್ಮ್
ದೊಡ್ಡ ಹಾ ಸಮ ಶಿಂಪಿ ಅಂತ ಶಿಂಪಿ ಅದ್ರ ಒಳಗಿಂದ ರತ್ನ.
ಒಳಗೆ ರತ್ನ.
ಇವ್ ಹುಟ್ಟಬೇಕಾದ್ರ ರತ್ನಗತ್ತ ರತ್ನ ಹೆಂಗ ಹೊಳಿತಿತ್ತು ಹಂಗ ಆ ಶಿಂಪಿ ಬಾಯಿ ತೆಗೆದ ಕೂಡಲೇ ಇದು ಪ್ರಕಾಶ ಬೀಳ್ತಿತ್ತು.
ಹಂಗ ಹ್ಮ್
ವಿಠ್ಠಲ ದೇವ್ರ ಆ ಹುಟ್ಟಿ ಬಂದ ಬಳಿಕ ಪ್ರಕಾಶ ಅಂದ್ರ ಅವಾಗ ನೀವು ವಿಠ್ಠಲ ಅಂತ ಹೆಸರು ಯಾಕೆ ಇಡ್ಬೇಕಾಯ್ತಂದ್ರ, ಆ ಶಿಂಪಿ ಎಲ್ಲಿ ಇಟ್ಟಿದ್ರು ಅಲ್ಲಿ ವಿಠ್ಠಲೆ ಇಟ್ಟಲೇನ ಅದು ಬಾಯಿ ತೆಗಿತು.
ಕೊಟ್ಟು ಬಂದು ಹಾ
ಹ್ಞೂ ರೀ.
ಓಹೋ
ಜಗಲಿ ಮೇಲೆ ಏನ್ ಓದಿ ಇಟ್ಟಿದ್ರು ಹಾ ಇಟ್ಟಲ್ಲೇ ಬಾಯಿ ತೆಗೆದು ಕೂಡಲೇ ವಿಠ್ಠಲೇ ಹುಟ್ಟ್ಯಾನಪ್ಪ ಅಂದ ಕೂಡಲೇ ವಿಠ್ಠಲ ಅಂತೇಳಿ
ವಿಠ್ಠಲೇನ ವಿಠ್ಠಲ ಆಗಿ ವಿಠ್ಠಲ ಅಂತೇಳಿ ನಾಮಕರಣ ಮಾಡಿ
ಓಹೋ ಹ್ಮ್
ನಾಮಕರಣ. ಆ ಶಿಂಪಿ ತೆಗೆದು ಕೂಡಲೇ ಅವಾಗ ಪ್ರಕಾಶಮಾನ ಆಯ್ತು. ಅವಾಗ ವಿಠ್ಠಲತ ನಾಮಕರಣ ಮಾಡಿ ಅಲ್ಲೇ ಜೋಪಾನ ಮಾಡಿದ್ರು ಅವ್ರು ಏಳು ಮಂದಿ ಅಕ್ಕ ತಂಗಿಯರು.
ಹ್ಮ್ ಹ್ಮ್ ಹ್ಮ್
ಜೋಪಾನ ಮಾಡಿ ಆ ಏಳು ಮಂದಿ ಅಕ್ಕ ತಂಗಿಯರು ಯಾರು? ಅದೇ ಪಂಡಾರಪುರದೊಳಗ ಭಕ್ತಿ ಮಾಡುವಂತ ನಾಮದೇವನ ಮಕ್ಕಳ,
ಹಾ ಹಾ ನಮ್ದೇನು ಮಕ್ಕಳು ಹ್ಮ್ ಹ್ಮ್
ನಾಮದೇವನ ಮಕ್ಕಳ ಅವರು. ಅವರು ಇದನ್ನ ಮಾಡಿಕ್ಯಾರ. ಅವರಲ್ಲಿ ಹುಟ್ಟಿ ಆ ದೊಡ್ಡವ ಆಗ್ಬೇಕಾರ ಒಂದು ಆಗಿನ ಮಂದಿಗೆ ಗುರು ಗುರು ಅನ್ನತ್ತ ಇವ್ ಹುಟ್ಟಬೇಕಾರ ಮುಂದೆ ಗುರುವಿನ ಸಲುವಾಗಿ ಹುಟ್ಟಿ ಬಂದಾನ
ಹಾ
ಹುಟ್ಟಿ ಬಂದನ್ರಿ ಕೈಲಾಸದ.
ಕೈಲಾಸದಾಗ. ಯಾಕಂದ್ರ ಅದನ್ನೆಲ್ಲ ಹೇಳ್ಕೋತ, ಯಾಕ ನಮ್ ಶಂಕರನ ಹೇಳ್ಯಾನ ಈಗಾಗ್ಲಿ,
ಅವೆಲ್ಲ
ಹ್ಮ್
ಅದೆಲ್ಲ ಹೇಳ್ಕೋತ ಬರೋದ್ರಾಗ ಏನ್ ಅರ್ಥ ಇಲ್ಲ.
ಮುಂದೆ
ಅಲ್ಲಿ ಬೀಜಲ್ ಗುತ್ತಿ ಮಡ್ಡಿಗೆ ಅಲ್ಲಿ ಗುರು ಬರ್ಬೇಕಾದ್ರ ಗುರುವಿನ ಸ್ಥಾನ ಬೇಕಾಯ್ತ್ರಿ. ಆಟದೊಳಗ ಗುರು ಪುತ್ರ ಯಾರದ್ರಿ ಅವ್ರಿಗೆ ಮಾತ್ರ ಅಲ್ಲಿ ಚಾನ್ಸ್ ಅದ.
ಚಾನ್ಸ್ ಅದ ಅಂತೇಳಿ
ಸರಿ ಸರಿ
ಇಲ್ಲ ಇಲ್ಲ ಆಟದಾಗ ಕರ್ಕೊಂಗಿಲ್ಲ ಅಂದ ಕೂಡಲೇ ಅವಾಗ ಅರು ಸಂಜೆನ ಆಯ್ತು. ಆಹಾ, ನಾ ಗುರುವಿನ ಸಲುವಾಗಿ ಬಂದ್ಯಾನ.
ಗುರು
ಗುರು ಅಂದ್ರ ಯಾಕಂದ್ರ ಹೊನ್ನ ಮುರುಗುಂಡಿ ಒಳಗ ಅಲ್ಲಿ ಬೀರದೇವ್ರ ತಪಸ್ಸು ಕೂತ ತಪಸ್ಸು ಅಲ್ಲಿ ಹೆಚ್ಚಾಗಿರ್ತೈತಿ. ಇಂದ್ರ ಚಂದ್ರ ಎಲ್ಲಾ ವಾಯುದೇವ ಅಗ್ನಿದೇವ ಎಲ್ಲಾರು ಆಗಿರ್ತಾರ ಅಲ್ಲಿ.
ಹ್ಮ್
ಅಲ್ಲಿ ಯಾರ ಕೈಲಿನೂ ಎಬ್ಸಾಕ ಆಗಿರೋದಿಲ್ಲ.
ಹಾಗೆ
ಆ ಬೀರದೇವ್ರ ತಪ ಮಾಡ್ಕೋತ ಪಾತಾಳಕ್ಕೆ ಇಳಿದು ಬಿಟ್ಟಿರ್ತಾರ.
ಹ್ಮ್
ಅವನು ಎಬ್ಬಿಸ್ಬೇಕಾದ್ರೆ ಯಾರ ಕಡೆಯಿಂದ ಆಗಿರೋದಿಲ್ಲ, ಸಾಕ್ಷಾತ್ ವಿಷ್ಣು ಪರಮಾತ್ಮ ಈ ರೂಪ ತೊಟ್ಟ, ಈ ಅವತಾರ ತೊಟ್ಟ ಬರ್ಬೇಕಾಯ್ತು.
ಹ್ಮ್ ಹ್ಮ್ ಹ್ಮ್
ಅವಾಗ ಗುರುವಿನ ಸಲುವಾಗಿ ಹೋಗ್ಬೇಕಲ್ಲ ಅಂತೇಳಿ ಮಾಯ ರೂಪದಿಂದ ಏಳುನೂರು ಆಕಳನ್ನು ಹುಟ್ ಉತ್ಪನ್ನ ಮಾಡ್ತಾನ.
ಹ್ಮ್.
ಏಳುನೂರು ಆಕಳನ್ನು ಉತ್ಪನ್ನ ಮಾಡಿ ಹೊಡ್ಕೊಂಡು ಹೋಗ್ತಾನ.
ಹಾ ರೀ.
ಎಲ್ಲಿ? ಮುರುಗುಂಡಿ.
ಮುರುಗುಂಡಿಗ್ರಿ.
ಹಾ, ಇಲ್ಲ, ಬೀಜ ಗುತ್ತಿಗೆ,
ಹಾ. ಬೀಜ.
ಬೀಜ ಗುತ್ತಿಗ್ರಿ.
ಹಾ.
ಬೀಜಲ್ ಗುತ್ತಿಗೆ ಹೋಗ್ಬೇಕಾದ್ರ ಸಟ್ ನೇಳ ಸರ್ವತ್ತ ಅಪ್ಪನೇಳ ಅರವತ್ತ ಇದನ್ನ ಹಾಡ ನಮ್ ಹಿರಿಯರ್ ಹಾಡ್ಕೋತ ಬರ್ತಾರ.
ಹಾ.
ಹಾ ಹಾ ಹಾ.
ಹ್ಮ್
ಅವಾಗ ಗೆಜ್ಜಿ ಕಾಲ್ ಗೆಜ್ಜಿ ಎತ್ಕೊಳ್ ಕಾಲಾಗ ಗೆಜ್ಜಿ ಅದೆಲ್ಲಾ ಕಟ್ಕೊಂಡ್ ಹೋಗುವಾಗ ಅಲ್ಲಿ ಮಾಳಿಗರ ದಡ್ಡಿ ಹಾಕಿರ್ತಾನ.
ಹ್ಮ್.
ಅವಾಗ ಎದ್ದ ನೋಡ್ತಾನ, ಹಾ ಗುರು ಬರಾಕತ್ತಾನ.
ಗುರುಗಳ.
ಎತ್ತರ ಹೋಗಿ ತಿಕ್ಕಿ ಬೀಳ್ತಾನ. ಆವಾಗ ನಮಸ್ಕಾರ ಮಾಡ್ತಾನ ಅವ ದನಗಳು, ನನ್ನ ಕಿಲ್ಲರ್ ಯಾರು ತೆರಬಿರು, ನೀ ಯಾರಪ್ಪ?
ಹ್ಮ್.
ನಾ ಬೀರ ದೇವರ ಶಿಶುಮಗ ಮಾಳಿಗರಯ್ಯನ.
ಮಾಡಿ.
ಅವಾಗ ವಿಠೋಬರಾಯ ಕೇಳ್ತಾನ, ಯಪ್ಪ ಬೀರ ದೇವ್ರ ಅಂದಿ, ಬೀರ ದೇವ್ರು ಎಲ್ಲಿ ಅದಾನ?
ಎಲ್ಲಿದೆ? ಹ್ಮ್
ಅವಾಗ ಹೇಳ್ತಾನವ, ಯಪ್ಪ ಬೀರ ದೇವ್ರು ಎಲ್ಲಿ ಅದಾನಂತ ನಾ ಹೇಳಂಗಿಲ್ಲ, ನೀ ಅಲ್ಲಿ ಅರಕೇರಿ ಅಮೋಘ ಸಿದ್ಧ ಅದಾನ,
ಹ್ಮ್ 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 ಹ್ಮ್.
ಅರಕೇರಿ ಅಮೋಘ ಸಿದ್ಧನ ಬಳಿ ಹೋಗು,
ಹೇಳ್ತಾನೆ.
ಅವ ಹೇಳ್ತಾನ.
ಹಾ.
ಹ್ಮ್.
ಅವನ ಬಲ್ಲಿ ಹೋಗು ಹೇಳ್ತಾನ. ಅಂದಾಗ ಯಾಕಾದ್ರ ಆಗಲಿ ಅಂತೇಳಿ ಅರಕೇರಿ ಅಮೋಘ ಸಿದ್ಧನ ಬಲ್ಲಿ ಹೋದಾಗ ಅಮೋಘ ಸಿದ್ಧನ ಒಂದು ನೇಮ್ ಇತ್ತು, ಹೊತ್ತು ಮುಳುಗೋದಕ್ಕ ಅಲ್ಲಿ ಯಾರು ಹೋಗ್ತಿದ್ದಿಲ್ಲ
ಯಾರು?
ಹಾ ರೀ.
ಹೌದು.
ಅಮೋಘ ಸಿದ್ಧನಲ್ಲಿ.
ಹ್ಮ್.
ಅಲ್ಲೇ ಕೂತ್ ಇವ ಇದ್ರಗತೆ ಅಪ್ಪ ದಿಂಡ್ಯಾವ್ರ ಇದನ್ನ ಹಾಡ್ದಾರ, ಆ ನಮಿನಿ ಸೂಸ ರಾಗ ಮಾಡಿ ಹಾಡ್ಲಾಕತ್ತ ಆಲದ ಗಿಡ ಬಿಟ್ಟಾಗ ಅವ ಯಾರದ ಕರ್ಕೊಂಬ ಆತ.
ಹಾ.
ಯಪ್ಪ ನೀ ಮಾಡಿದ ನಿಯಮ ನೀನ ಮುರಿಯಾಕ ಹೋಗ್ಬೇಡ, ನಾ ಹೊತ್ತುದಿಯಾಗಿ ಬರ್ತೇನಂದ.
ಹೌದು.
ಹೊತ್ತುದಿಯಾಗಿ ಒಳಗ್ ಹೋದ. ಅವಾಗ ಹೇಳ್ತಾನ, ಯಪ್ಪ ಎಲ್ಲಾರ ಕೂತ್ ಊಟ ಮಾಡು, ಮತ್ತ ನೀ ಅಂದ್ಕೊಲ್ ನಾ ಹಿಂದ್ ಉಣ್ಣಂಗಿಲ್ಲ ಅಂದ. ಹೆಣ್ಮಕ್ಳ ಬಳಿ ಸಪ್ಪಳ ನನ್ನ ಕಿವಿ ಮೇಲೆ ಬೀಳ್ಬಾರ್ದು
ಕಿವಿ ಮೇಲೆ ಬೀಳ್ಬಾರ್ದು.
ಏ ಬರ್ಬಾರ್ದು.
ಅಂದಾಗ ಮೂರ್ ಸರಿ
ಹಾ.
ಹಾ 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 ರೀ.
ಬ್ಯಾಳಿ ಬೆಲ್ಲ ನೀಡ್ ಅಂದಾಗ ಅವಾಗ ಬ್ಯಾಳಿ ಬೆಲ್ಲ ನೀಡ್ದ. ಮತ್ತೆ ಎಲ್ಲಾರು ಕೂತ್ ಅಡಿಗೆ ಮಾಡಿ ಉಣ್ಣಪ್ಪ ಅಂದ. ಇಲ್ಲಿ ಉಣ್ಣಂಗಿಲ್ಲ ನಾನು, ನಂದ ಆದಂತ ಜಾಗ ಬೇರೆ ಐತಿ, ನಿನ್ನ ಕೈಯಾಗಿನ ಆಳ ಮಗ ಏನದನ ಕಟ್ಟಿಕಾರ, ಕಟ್ಟಿಕಾರನ ಕಳಿಸಿ ಕೊಡು.
ಹ್ಮ್. ಹಾ.
ಅವಾಗ ಕಟ್ಟಿಕಾರನ ಕಳಿಸಿ ಕೊಟ್ಟ. ಅಲ್ಲಿ ಇಟ್ಟಂಗಿ ಹಳ್ಳತೈತಿ
ಹ್ಮ್ ಹ್ಮ್.
ಇಟ್ಟಂಗಿ ಹೇಳ್ರಿ ಅಲ್ಲೇ ಅರಕೆರೆ ಮ್ಯಾಲ ಹಾ ರೀ.
ಅರಕೇರಿ ಮ್ಯಾಲ್ತ. ಆ ಇಟ್ಟಂಗಿ ಹಳ್ಳದ ದಂಡ್ಯಾಗ ಬಂದ ಅಲ್ಲಿ ಅಡಿಗೆ ಮಾಡಿ ಊಟ ಮಾಡಿಸಿ ಮತ್ತ ಅವ ಕಟ್ಟಿಕಾರ ಹೇಳ್ತಾನ, ಅಡಿಗೆ ಮಾಡ್ಸ ಅಡಿಗೆ ಮಾಡ್ತಾನ ತಯಾರ. ಕಟ್ಟಿಕಾರ ಹೇಳ್ತಾನ, ಅಮೋಘಸಿದ್ದನ್ ದಂಡ ಕರ್ಕೊಂಡ್ ಬರು
ಊಟಕ್ಕ.
ಊಟಕ್ಕ. ಯಾಕಾದ್ರ ಆಗ್ಲಿ ಅಮೋಘಸಿದ್ದನ ದಂಡ ಕರ್ಕೊಂಡ್ ಬಂದ್ ಕರಿಯ ಬಟ್ ಕೊಟ್ಟ ಕೂಲಿ ಆ ದಂಡ ಕರ್ಕೊಂಡ್ ಬಂದ ಕ್ಯಾರ ಊಟ ಮಾಡಿದ ಬಳಿಕ ಅಮೋಘ ಸಿದ್ಧ ಅಲ್ಲಿಗೆ ಅವಂಗ ಭಂಡಾರ ಚೀಲ ಬೆತ್ತ ಕೊಟ್ಟ.
ಹಾ ಹಾ ರೀ.
ಇದು ಹಾ ಕಂಬಳಿ ಮತ್ ಬಣ್ಣ ಬೆತ್ತ ಯಾರ ಇವ್ ಕೊಟ್ಟಾನ ಅಮೋಘಸಿದ್ಧ,
ಯಾರಿಗೆ ಬಿಟ್ಟ ಬತ್ತ
ಅಮೋಘ.
ಮೋಕ್ಷ
ಕಂಬಳಿ ಮತ್ ಬೆತ್ತ ಅಮೋಘಸಿದ್ಧ ಕೊಟ್ಟಾನ. ಅವಾಗ ಹೇಳ್ತಾನ, ಯಪ್ಪ ಮುರುಗ ಇದು ಆ ಬೀರದೇವ್ರ ಇಲ್ಲಿ ಅದಾನ. ಅಮೋಘಸಿದ್ಧ ಹೇಳ್ತಾನ, ಕೋಲ್ ಮಿಂಚ್ ಎಲ್ಲಿ ಹೊಡ್ಯಾತನ ಮಿಂಚು ಗುರ್ತಾ ಹಿಡ್ಕೊಂಡ್ ಹೋಗ, ಆ ಜಾಗದಾಗ ಬೀರದೇವ್ರದಾನ ಅಂತ ಹೇಳ್ತಾನ.
ಹ್ಮ್ ಹ್ಮ್
ಕಡ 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 ಕೋಲ್ ಮಿಂಚ್ ಹೊಡಿತಿತ್ತು.
ಹ್ಮ್
ಅಮೋಘ ಸಿದ್ದು ಹೇಳ್ದಿಲ್ಲ, ಮಾಳಿಗರಾಯ ಹೇಳ್ದಿಲ್ಲ. ಯಾಕಂದ್ರ ಹಿಂಡ ಲಿಂಗದೊಳಗ ಪುಂಡ ಲಿಂಗ ಅಂತೇಳಿ ಮುರುಗುಂಡಿ ಒಳಗಿತ್ತು. ಅವಾಗ ಮಾಳಿಗರಾಗ ಆಜ್ಞೆ ಇತ್ತು. ಮಾಳಿಗರಾಯ ಸೇವಾ ಮಾಡ್ತಿದ್ದ ಇಲ್ಲಿ ಮುರುಗುಂಡಿ ಒಳಗ.
ಹ್ಮ್.
ಬಟ್ ಮಾಡಿ ತೋರಿಸಿದ ಅಂದ್ರೆ ಬಟ್ ಹಾದೋತು, ಕೈ ಮಾಡಿ ತೋರಿಸಿದ ಕೈ ಹಾದೋತು.
ಕೈ. ಹೌದು.
ಮುಂದೊಬ್ಬ ನನ್ನ ಸೇವಾಕ್ ಬರಾವದ, ನಿನ್ನ ಕೈ ವಶ ನಾ ಆಗಂಗಿಲ್ಲ ಅಂತ ಮಾಳಪ್ಪ ಹೇಳ್ತಾನ. ಯಾರು?
ಬೀರಪ್ಪ.
ಬೀರದೇವ್ರ.
ಹಾ.
ಅದಕ್ಕ ನಾ ಬಟ್ ಮಾಡಿ ತೋರ್ಸಂಗಿಲ್ಲ, ಅಮೋಕ್ಷಿದನ ಬಲ್ಲಿ ಕಳ್ಸ್ಯಾನವ.
ಹ್ಮ್
ಅಮೋಕ್ಷಿದನ ಬಲ್ಲಿ ಕಳ್ಸಿ ಅಲ್ಲಿಂದ ಮುರುಗುಂಡಿ ಕಳ್ಸ್ಯಾನ. ಮುರುಗುಂಡಿಗೆ ಹೋಗ್ಬೇಕಾತಂದ್ರ ಅಂತ ಮತ್ತ ಮುರುಗುಂಡಿಗೆ ಹೋಗಿ
ಹಾ.
ಮುರುಗುಂಡಿ ಹೋಗಿ ಅಲ್ಲಿ ಲಿಂಗದ ಸೇವಾ ಮಾಡಿ ಇದನ್ ಮಾಡ್ಯಾನ ನಾವು.
ಅಲ್ಲಿ ಮುರುಗುಂಡಿ ಒಳಗ ಬಂದ
ಆದ ಕೋಲ್ ಮಿಂಚ್ ಹೋಗುವ ಹೊಡಿ ಜಾಗದಾಗ ಅಲ್ಲಿ ಗುರು ಕೈ ವಶ ಆಗ್ಬೇಕಾದ್ರೆ ಹನ್ನೆರಡು ವರ್ಷ ಗತಿಸಿ ಹೋಗೈತಿ.
ಹಾ ಹನ್ನೆರಡು ವರ್ಷ ದೇವ್ರ ತಪ ಮಾಡಿ.
ಹ್ಮ್ ಹ್ಮ್ ಹ್ಮ್
ಅವನ ಕೈ ವಶ
ಹಾ ರೀ.
ಹ್ಮ್
ಹನ್ನೆರಡು ವರ್ಷ ಗತಿಸೈತಿ. ಅದ್ರ ಬಳಕ ಮತ್ ಮಾಳಿಗರಾಗ ಭೇಟಿ ಆಗ್ಬೇಕಂತ ಬಂದ ನಾವು.
ಹ್ಮ್
ಹ್ಮ್ ಹ್ಮ್ ಹ್ಮ್
ಮಾಳಿಗರಾಗ ಭೇಟಿಯಾಗಿ ಹೋಗ್ಬೇಕಂತ ಬಹಳ ಬಂದ ಕಾರಣಕ್ಕ ಮಾಳಿಗರಾಯನ ಮಕ್ಕಳು ಕಂಬಳಿ ದಾನ ಮಾಡ್ತಿದ್ರು.
ಹ್ಮ್ ಹ್ಮ್.
ಹ್ಮ್ ಹ್ಮ್ ರೀ.
ಮಾಳಪ್ಪನ ಮಕ್ಕಳು.
ಕಂಬಳಿ ದಾನ ಮಾಡುವಾಗ ಆ ಎಲ್ಲಪ್ಪ ಅಪ್ಪ ಅಲ್ಲಿ ಬೀಜ ಗುತ್ತಿ ಮಾಡಿ ಇವ್ರು ನನಗೊಂದ್ ಏನ್ರ ದಾನ ಕೊಡ್ತೀರ ನನ್ನ ಕಂಬಳಿ ಕೊಡಾಕತ್ತ, ಇಂಥ ದಾನ ನನಗ್ ಬೇಡ, ಇಂಥ ದಾನ ನನಗ್ ಬೇಡ. ಸೂರ್ಯ ಚಂದ್ರ ಇರುವವರೆಗೆ, ನೆಲ ಒಂದು ಗಂಗೆ ಹರಿಯವರೆಗೆ, ಪಾರೊಂದು ಪೋರಿ ಇರುವವರೆಗೆ ನಂದನಿಂದ ಇರುವಂತ ದಾನ ಕೊಡ್ರಿ ಅಂದಾಗ ಈ ದಾನ ನಮ್ಮ ಕಡೆ ಇಲ್ಲ, ನಮ್ಮ ತಂದೆ ಬೀಜರ್ ಗುತ್ತಿ ಮಡ್ಡಿ ಮ್ಯಾಲ ಅದಾನ, ಅವನ ಕಡೆ ಕೇಳ ತಿರ್ಕಾ ತಿರ್ಕಾಲ್ ಜ್ಞಾನಿ ಮಾಳಿಗರಾಯ ಬೀಜರ್ ಗುತ್ತಿ ಮಡ್ಡಿ ಮ್ಯಾಲ ವಿಠೋಬರಾಯ ಬರತ ತಿಳ್ಕೊಂಡು ಮತ್ತ ಆ ಕುರಿ ಬಿಟ್ಟು ಕ್ಯಾರ ಈ ಕಡೆ ಬಂದ, ಹುಲಜಂತಿ ಬಿಟ್ಟು ಹಳದಾಯಿಂದ ಹಾದು ಹೋಗ್ತಿದ್ದ.
ಹ್ಮ್
ಇಬ್ಬರು ಭೇಟಿ ಎಲ್ಲಿ ಆಗೈತಿಪ್ಪ ಅಂದ್ರ
ಹಾ.
ಹಾಳದಾಗಲಿ ಅಲ್ಲಿ
ಹಳದಾಗ ಆಗೈತಿ. ಅದೇ ಪ್ರಥಮ ಭೇಟಿ. ಕರೇ ಹುಲಜಂತಿ ಒಳಗ ಭೇಟಿ ಅಂದ್ರ ಸೊನ್ಯಾಳ ಇಟ್ರಾಯ ಅಂದ,
ಮತ್ತ ಮಾಳಿಗೆ.
ಮಳೆ.
ಮಾಳಿಗರಾಯ ಅಂದ.
ಹಾ ರೀ.
ಅಲ್ಲಿ ಇದನ್ ಮಾಡಿ ಅಲ್ಲಿ ಬಬ್ಬುಲಿ ಬಣದಾಗ ಬಲಕ್ ಕರ್ಕೊಂಡ್ ಇಟ್ಟೊಬ್ರಾಯಾಗ ಕೂತ್ ಊಟ ಮಾಡಿ ಇನ್ ಹೋಗುನು ಹೋಗ್ತಾರ ಮತ್ತೆ ಹೋಗ್ಬೇಕಾರ ಸೊನ್ಯಾಳ ಮಡ್ಡಿ ಮಟ್ಟ ಕೂಡಿ ಬಂದಾರ ಅವ್ರು.
ಕೂಡ್ ಬಂದ.
ಕೂಡಿ ಬಂದ
ಹ್ಮ್.
ಕೂಡಿ ಬಂದು ಆ ಸೊನ್ಯಾಳ ಮಡ್ಡಿದಿಂದ ಮಾಳಿಗರ ಇತ್ತ ಹೋಗ್ಯಾನ, ಹಿಂಗ ಹೋಗ ನೀ ಹೋಗಪ್ಪ ನಾ ಇತ್ತ ಬರ್ತೇನೋ, ನಾ ಇಲ್ಲಿ ಆತ ನಾವು ನೀನು ಇಲ್ಲೇ ಇಬ್ರು ಇದನ್ನು ನಿಂತ ಜಾಗ
ವಿಜಯ ವಿಠ್ಠಲ
ಹಾ ನಾಮದಿಂದ ಪ್ರಖ್ಯಾತವಾಗಲಿ, ನಾ ಇಲ್ಲಿ ಬರ್ತಾನೋ ಇಲ್ಲಿಂದ ಪ್ರತಿ ವರ್ಷ ನಿನ್ನ
ಭೇಟಿ ಬರ್.
ಭೇಟಿಗೆ ಬರುತ್ತೆ
ಭೇಟಿಗೆ ಬರ್ತಾನಂತ ಅಲ್ಲಿ ಮಾತುಕತೆ ಐತೆ.
ಮಾತುಕತೆ.
ಅಲ್ಲಿಂದ ಇತ್ತ ಮಾಳಪ್ಪ ಹೊಳ್ಯಾನ, ವಿಠೋಬರಾಯ ಮ್ಯಾಲ್ತ ಬಂದಾನ ಅಲ್ಲಿ ಗುರು. ಹಾ
ಹಾ, ಇದು ವಿಠ್ಠಲ ಬೀರ್ದೇವ್ರ ಒಂದ್ ಸಣ್ಣ ಶಾರ್ಟ್ಕಟ್ ನಡ್ದದ್ರಿ.
ಶಾಟ್ಕಟ್ದಾಗ್ರಿ
ಸರ್ಕಟ್ನ್ಯಾಗ.
ಹಾ ಹಾ ಅಂದ್ರೆ ಇದು ಎಲ್ಲಾ ಸೋಸಿ ಮುಗ್ಯಾಂಗ ಇಲ್ಲ ರೀ ಇದು.
ಎಲ್ಲಾ ಸೋಷಿಯಲ್
ಹೆಂಗ್?
ಬಹಳ ದೊಡ್ಡ ಸಮುದ್ರ ಐತ್ರಿ.
ಮುಗಿಯುವಂತ ಕತಿ ನಾನು ಸಮುದ್ರದ
ಹ್ಮ್.
ಇದ್ರ
ಯಾಕ ಮುಂದ್ ಹೋಗ್ಬೇಕಾರ ಇಲ್ಲಿ ಕಡೋಳಿ ಬರ್ಬೇಕಾರ ಬಹಳ ದಿನ
ಸಮ್.
ಬಹಳ ದೂರ ಹೋಗ್ತದ್ರಿ ಅದು.
ಹೋಗ್ತೈತಿ.
ರೀ ಅದ್ರ ಹೆಂಗ್ ಶಾರ್ಟ್ಕಟ್ ಶಾರ್ಟ್ಕಟ್ <laughs> ಇಲ್ಲ.
ಶಾರ್ಟ್ ಕೊಡ್ ಬರ ಆ
ಆದ್ರ ಭಗವಂತ ಯಥಾಮಟ್ಟಿಗೆ ಭಗವಂತ ಬುದ್ಧಿ ಕೊಟ್ಟಾನ ಅಟ್ಟ ನಾವು.
ಆಟ
ಅಷ್ಟ ಅಷ್ಟ್ ಮಾಡ್ಬೇಕು.
ಹ್ಮ್ ನಾವೇನ್ ಬಾಳ ಶಾನ್ಯಾರ ಅಂತ ಹೇಳಾಕ್ ಬರಲ್ರಿ ಇಲ್ಲಿ.
ಆ ಹಾ ರೀ, ಇಲ್ಲ ರೀ, ಎಲ್ಲಾರು ಬಲ್ಲ ಅಂದ್ರು ಆಗಂಗಿಲ್ರಿ, ಎಲ್ಲಾನು ನಮ್ಮ ಬಲ್ಲೆ ಅಂದ್ರೂ ಆಗಂಗಿಲ್ರಿ.
ಹ್ಮ್ ಆಗಂಗಿಲ್ಲ. ಆಗಂಗಿಲ್ಲ.
ಯಾಕಂದ್ರ ನಮ್ಕಿ ದೊಡ್ಡವ್ರ ಅದಾರ ರಗಡ್ ಮಂದಿ.
ರಗಡ್ ಮಂದಿ ಅದಾರ, ಇದ್ ಹಂಗಲ್ಪ ಹಿಂಗತ್ ಹೇಳ್ಯಾರ.
ಹ್ಮ್
ನಮಗ್ ಎಷ್ಟ್ ಹಿರಿಯರ್ ಹೇಳ್ಯಾರ, ನಮಗ್ ಎಷ್ಟ್ ಮ- ಹ್ಮ್
ಹಿರಿಯರ ಸಾಧನೆ ಭಾಳ.
ಅಷ್ಟ. ಬಟ್ ಒಂದ್ ವಿಚಾರ ಏನಂತಂದ್ರೆ, ಈಗ ಸದ್ಯ ನೀವು ಹಾಡ್ಕಿನ ಆ, ಪ್ರಾರಂಭ ಅದ ರೀ.
ಹ್ಮ್
ಅಂದ್ರೆ ಈ ಹಾಡ್ಕಿ ಪ್ರಾರಂಭನ ಇದೇ ರೀತಿ ನಿಮ್ಮ ಆ, ಇದನ್ನ ಇರೋಸ್ತನ ನೀವು ಮಾಡ್ಕೊಂತ ಹೋಗ್ತೀರಿ.
ಹಾ, ನಮ್ಮ ಜೀವನ ಇರುವವರೆಗೆ ನಾವ್ ಮಾಡ್ಕೋತ ಹೋಗೋಣ.
ಹಾ ರೀ, ಇದು ಇದು ಬಿಡ್ಬೇಕ ಅನ್ನೋದೇನ್ ಮನಸ್ಸ ಇಲ್ರಿ.
ಇಲ್ಲ ಇಲ್ಲ, ಸೇವಾ ಮಾಡೋದು ಎಷ್ಟ್ ನಮ್ ಕೈಲಿ ಆಗ್ತೈತಿ ಅಟ್ಟ.
ಇದು ಇರೋಸ್ತನ ಸಿದ್ಧರ ಸೇವೆ.
ನಾವ್ ಬಾಳ ಮುಂದ್ ಹೋಗ್ಬೇಕು ಆಸೆ ಇಲ್ಲ.
ಹಾ, ಏನ್ ಆಸೆ ಇಲ್ರಿ
ಅದೇನು ಹಾ ದೇವ್ರ ಏನ್
ನಿಮಗೇನ್ ಕಡಿಮೆ ಮಾಡಿಲ್ರಿ ದೇವ್ರ,
ಕಡೆಗೆ ಬೀರಾಪ್ ಮುಡಿಯಾಗ ಹೋಗಿ ಏನು ನೀಬೇಕು ಒಂದಿಷ್ಟು ಕಸಾರಿ ಹೊಡೆದು ಬಂದಾಗತ್ತವ.
ಮಾಡಿಲ್ಲ. ಹಾ, ಆಟಾರೆ ಅಂದ್ರ ನಾನ್ ಮಾಡ್ಸೋದು ಖರೆ, ಅದನ್ ಬಿಡುವಂಗಿಲ್ಲ.
ಅಟ್ಟರೆ ಮುಟ್ಸೋದಿಲ್ಲ ನಾವು ವಯಸ್ಸಾದಾಗ ಆದಾಗ.
ಬಿಡಂಗಿಲ್ರಿ.
ಹ್ಮ್
ಅದರಿಂದ ಆಗೈತ್ರಿ ಒಂದು ಸುಖ ಆಗೈತೆ ಅನ್ನೋದನ್ನ ಮಾಡ್ಬೇಕು.
ಇರ್ಲಿ, ಯಾಕಂತಂದ್ರ ಆ ಭಗವಂತನ ಚರಿತ್ರೆ ಎಷ್ಟ್ ಕೇಳಿದ್ರು ಕಡಿಮೆ ಐತಿ. ಮತ್ತೆ ಅದು ಮುಗಿಯೋದಿಲ್ಲ. ಯಾಕಂತಂದ್ರ ಹಾಲ್ ಮತ ಅನ್ನೋದು ಒಂದು ಸಮುದ್ರ, ಆ ಸಮುದ್ರದೊಳಗ ಇದೊಂದು ದೊಡ್ಡ ಸಮುದ್ರ.
ಹ್ಮ್
ನಮ್ಮ ವಿಠ್ಠಲ ಬೀರ್ ದೇವರಾಗ್ಲಿ, ನಮ್ಮ ಮಾಳಿಂಗರಾಯ ಆಗ್ಲಿ, ನಮ್ದೇ ಆದಂತ ಸಿದ್ಧರ ಏನೇನ್ ಸೇವೆಗಳು ಮಾಡ್ಯಾರಲ್ಲ ಅದೆಲ್ಲ ಮುಗಿಯುವಂತ ವಿಚಾರಗಳನ್ನ ಅಲ್ಲಿವ ಅಂತ ಒಂದು ದೊಡ್ಡ ವಿಚಾರಗಳು ಇದರಲ್ಲಿ ಅದಾವು.
ಹೌದು.
ಬಟ್ ಒಂದ್ ವಿಚಾರಗಳನ್ನ ನಾವು ನೇರವಾಗಿ ಆ ನಮ್ಮ ಕರ್ಯಾಪ್ ಮಾಸ್ತರ್ ಅವ್ರ ಜೋಡಿ ಒಂದ್ ಮಾತಾಡಿ ಅದ್ರ ಮುಂದಿನ ತೀರ್ಮಾನನ ಈ ನಮ್ಮ ವಿಠ್ಠಲ ಬೀರದೇವರ ಚರಿತ್ರೆ ಏನಿದೆಯಲ್ಲ ಸ್ವಲ್ಪ ಒಂದ್ ಎಪಿಸೋಡ್ ಟೈಪ್ ಮಾಡ್ಬೇಕು ಅನ್ನೋ ಒಂದು ವಿಚಾರದೊಳಗ ನಾವ್ ಅದೀವಿ. ಬಟ್ ಅವ್ರ ಕೂಡ ಮಾತಾಡಿ ನೋಡೋಣ ಏನೇನ್ ಆಗ್ತದ ಅಂತೇಳಿ. ಮುಂದ ಮಾಡೋದಾದ್ರ ಮಾಡಿ ಮುಂದುವರಸ್ತೀವಿ. ಮತ್ತ ಈ ವಿಚಾರಗಳನ್ನ ಮುಗಿಯುವಂತ ಒಂದು ನಮ್ಮ ಹಾಲು ಮತದ ಸಂತತಿನಲ್ಲ. ಮತ್ತೆ ಯಾಕಂತಂದ್ರ ಇವತ್ತು ಕರ್ಯಪ್ಪಣ್ಣಾರ್ ಮನೆಗೆ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥವ್ರು ನಮ್ಮ ಬಾಬಾನಗರ ಸಾಬು ಅಣ್ಣ ಮತ್ತ ಅವ್ರ ಆತ್ಮೀಯರು ಕೂಡಿ ಇವತ್ತು ಇಲ್ಲಿ ಬಂದ ಶಂಕೇಶ್ವರ ಪಟ್ಟಣದೊಳಗ ಅದಾರು. ಮತ್ತೊಂದ್ ಏನ್ ವಿಷಯ ಅಂದ್ರ ನಾವ್ ಇವತ್ತು ಬರೋದಕ್ಕ ಅವ್ರು ನಮಗ ಸಿಗೋದಕ್ಕ ಬಹಳ ಒಂದು ಖುಷಿ ಆತ್ ನಮಗೂ.
ಹಾ.
ಯಾಕಂತಂದ್ರ ಇವ್ರನ್ನ ನಾವು ಒಂದ್ ಸಣ್ಣ ಸಂದರ್ಶನ ಮಾಡ್ತೀವಿ. ಎಲ್ಲಿ ಹೋಗಿ ಅಂತಂದ್ರ ಬಾಬಾನಗರಕ್ ಹೋಗಿ ಬಾಬಾನಗರದಾಗ ನಮ್ ಲಕ್ಷ್ಮಣ್ ಮಾಸ್ತರ್ ಜೋಡಿ ಒಂದ್ ಸಣ್ಣ ಸಂದರ್ಶನ ಮಾಡಿ ಆ ನಿಮ್ಗ ಅವ್ರ ಮ್ಯಾಳ ಯಾವ ರೀತಿ ನಡ್ದದ, ಅವ್ರ ಮ್ಯಾಳಿಗೆ ಸದ್ಯ ಎಷ್ಟ ಕಡೆ ತಿರುಗಾಡಿ ಹಾಡ್ತದ. ಯಾಕಂತಂದ್ರ ಇಂತ ದೊಡ್ಡ ದೊಡ್ಡ ಹಿರಿಯರ್, ಯಾಕಂದ್ರ ಸುಮಾರು ಒಂದ್ ಎರಡ್ ಮೂರ್ ವರ್ಷ ಸೋನ್ಯಾಳ ಹನುಮಂತ ಗೌಡ್ರೊಳಗ್ ದಿಂಬ್ ಬಾರ್ಸ್ಯಾರ ಇವ್ರು.
ಮೂವತ್ತೈದು ಬಿಜ್ಜಿಗೆ ಅವ್ರದ್ದು
ಪ್ರಕಾಶಿ ಡಗ್ಗ ಬಾರ್ಸುವಂತ ಪ್ರಕಾಶ್ ನಿಮ್ಗ್ ಗೊತ್ತಿದ್ದಿರ್ಬೋದು ಸೋನ್ಯಾಳ ಹನುಮಂತ ಗೌಡ್ರೊಳಗ್.
ನಾಲ್ಕು ವರ್ಷ.
ಹಾ, ನಾಲ್ಕು ವರ್ಷ ದಿಂಬ್ ಬಾರ್ಸ್ಯಾರ ಗೌಡ್ರ ಜೊತೆ. ಯಾಕಂತರ ಇವ್ರು ಕೂಡ ನೀವು ಸದ್ಯ ಈಗ ಏನ್ ಕಲಾವಿದ್ರ ಅನ್ಲಾತಿರಲ್ಲ, ಸೋನ್ಯಾಳ ಹನುಮಂತ ಗೌಡ್ರು ದೇವ್ರ ಅಂತೇಳಿ ಆ ದೇವ್ರ ಜೊತೆ ಇದ್ದವ್ರು ಇವ್ರು.
ಬಿಜ್ಜಿಗೆ ನೋಡಿ ಹದಿನಾರು ವರ್ಷ.
ಹಾ ರೀ, ನಮ್ಮ ಸೋಮಲಿಂಗ ಕಾಕನ ಜೋಡಿ ನೋಡ್ರಿ, ಇನ್ನು ಸಣ್ಣ ಹುಡ್ರು ಅದಂಗ ಅದಾರ ಸೋಮಲಿಂಗ ಕಾಕ.
ಬಿಜ್ಜಿಗೆ ಸ್ವಾಮಿ. ಹ್ಮ್.
ಅವ್ರು ಇವ್ರ ಮತ್ತ ವಯಸ್ಸಾದವ್ರಂಗ ಅದಾರ, ಅವ್ರು ಇನ್ನು ಹೆಂಗ್ ಅದಾರ ಅಂತವ್ರು ಕೂಡ ಎಲ್ಲ ಒಂದು ಅವ್ರ ಜೀವನ ಧಾರೆ ಎರೆದು ಸಿದ್ರ ಸಿದ್ಧಾಟಿಗೆ ಒಳಗ್ ಸೇವೆಯನ್ನ ಮಾಡಿ ಸಾಕಷ್ಟು ಒಂದು ನಮ್ಮ ಹಾಲು ಮತ ಪ್ರಖ್ಯಾತಿಯನ್ನು ಪಡಿಸ ಆ ಬೆಳೆಸ್ತಿರ್ತಕ್ಕಂತ ಎಲ್ಲಾ ಹಿರಿಯರು ಅದಾರ. ಬಟ್ ಎಂಟು ವರ್ಷ ರೀ ನೋಡ್ರಿ ಎಂತ ಕಲಾವಿದ್ರ ಜೋಡಿ ತಿರ್ಗಾಡಾರ.
ನಿಡೋಣಿ ಕುಲಕರ್ಣಿ ಅವ್ರ ಜೋಡಿ ಎಂಟು ವರ್ಷ. ಎಂಟು ವರ್ಷ.
ಅದಕ್ ನಾವು ಹೋಗಿ ಬಾಬಾನಗರಕ್ ಹೋಗಿ ಇವ್ರ ಜೋಡಿ.
ಇವು ಮೂರು ಮೂರು ದೊಡ್ಡ ಮೇಳ ಏನದಲ್ಲ, ಎಲ್ಲಾರ ಜೋಡಿ ಸೇವೆ ಮಾಡಿ.
ಹಾ ರೀ. ಎಲ್ಲಾ ಜೋಡಿ ಮಾಡ್ಯಾರ.
ಹಾ, ಒಲ್ಲ ಅನ್ನೋ ಉದ್ದೇಶ ಇದ್ದಿಲ್ಲ.
ಹ್ಮ್ ಹ್ಮ್ ಅದಕ್ ನಿಮ್ಗ್ ದೇವ್ರ ಕಲಾ ಕೊಟ್ಟಾನ, ನೀವ್ ಎಲ್ಲಾ ಕಡೆ ತಿರ್ಗಾಡಿ ಸೇವೆ ಮಾಡ್ಯಾರಿ.
ಹೌದು.
ಆ ದೇವ್ರ ಒಳ್ಳೇದ್ ಮಾಡ್ಲಿ. ಯಾಕಂದ್ರೆ ಇವ್ರದ್ ನಾವ್ ಅಲ್ಲಿ ಹೋಗಿ ಸಂದರ್ಶನ ಮಾಡಿ ನಿಮ್ಗ್ ತಿಳ್ಸುವಂತ ಒಂದು ಪ್ರಯತ್ನ ಮಾಡ್ತೀವಿ.
ಹಾ.
ಆ ಯಾಕಂತಂದ್ರ ನಮ್ ಕರಿಯಪ್ಪನವ್ರು ಕೂಡ ನಿಮ್ಗೆಲ್ಲ ಗೊತ್ತಿದ್ದಿರ್ಬೋದು.
ಹೌದು.
ಆ ಒಂದ್ ಕುರಿಕಾಯಿ ಹುಡುಗ, ಸದ್ಯ ಕುರಿಕಾಯಿ ಹುಡುಗ ಟ್ರೆಂಡಿಂಗ್ ಅಲ್ಲಿ ಇದ್ದಿರ್ತಕ್ಕಂತ ಬಾಳು ಬೆಳಗುದಿಯಲ್ಲಿ ನಮ್ಮ ಹನುಮಂತ ಲಮಾಣಿ ಆಗ್ಲಿ, ಸಾಕಷ್ಟು ಒಂದು ಕುರಿಕಾಯಿ ಹುಡುಗರು ಇವತ್ತ ಇಡೀ ದೇಶದಂತೆ ಆ ಒಂದ್ ಮಿಂಚಿನ ಟ್ರೆಂಡಿಂಗ್ ಅಲ್ಲಿ ಅದಾರು.
ಹೌದು.
ಅಂತರ ಆಶೀರ್ವಾದದಿಂದ, ಈ ವಿಠ್ಠಲ ಬೀರದೇವ್ರನ ಆಶೀರ್ವಾದದಿಂದ ವಿಠ್ಠಲ ಬೀರದೇವ್ರದ ಚರಿತ್ರೆನ ತಿಳ್ಕೊಂಡಷ್ಟ ಅವರು ಕೂಡ ಇಲ್ಲಿ ನಮ್ಮ ಹಾಲ್ ಮತದೊಳಗ್ ಬೆಳೆಸುವಂತ ಒಂದು ಪ್ರಯತ್ನ ಮಾಡ್ತಾ ಇದಾರ. ಅವರು ಕೂಡ ದೇವ್ರು ಒಳ್ಳೇದ್ ಮಾಡ್ಲಿ.
ನಮ್ಮ ನಮ್ಮ ಸಾಹಿತ್ಯ ಬಿ ಹಾಡ್ತಾರ್ರಿ ಅವ್ರು.
ಹಾ ರೀ.
ಈಗ ಹಾ, ನಮ್ ಕರೆಯಪ್ಪ ನನ್ನ ಸಾಹಿತ್ಯ ಹಾಡ್ಲತ್ತನ್ರಿ.
ಹೌದ್ರಿ.
ಏಳೆಂಟು ವರ್ಷ ಆಯ್ತು ನಾನು.
ಹೌದ್ರಿ, ನಮ್ ಸಾಹಿತ್ಯ ಹಾಡ್ತಾರ.
ಹಾ ರೀ.
ಹ್ಮ್.
ಈಗ ಸಾಹಿತ್ಯ ಕೊಡ್ಲತ್ತಾರ ಅವ್ರು, ಅವ್ರು ಸಾಹಿತ್ಯ ಹಾಡ್ತಾರೆ.
ನೋಡ್ರಿ, ಕರಿಯಪ್ಪಣ್ಣಾರ ಸಾಹಿತ್ಯನ ಹಾಡ್ತಿರ್ತಾರ ಸಾಬು ಅಣ್ಣಾರ.
ಹಾ ಹಾ.
ಹ್ಮ್.
ಯಾಕಂತಂದ್ರ ಒಳ್ಳೆ ಕಲಾವಿದ್ರು.
ಹ್ಮ್.
ಆ ಈ ಒಂದು ಸಾಹಿತ್ಯ ಈ ಕಡೆ ಬರುವಂತ ಡಿಫ್ರೆಂಟ್ ಸಾಹಿತ್ಯಗಳು ಏನದಾವಲ್ಲ, ಆ ಕಡೆ ಭಾಗಕ್ಕೆ ಜಾಸ್ತಿ ಬರ್ಯಾಕ್ ಬರೋದಿಲ್ಲ. ಆ ಕೆಳಗಡೆ ಭಾಗಕ್ಕ ಅಲ್ಲಿ ಸಾಹಿತ್ಯಗಳನ್ನ ಈ ಕಡೆ ತರ ಬರಿಬೇಕಂತಂದ್ರ ನಮ್ ತರ್ವಿ ಲಕ್ಕನ ಬುಳನ್ ಮಾಸ್ತರ್ ಅವರು ಕೂಡ ಬರಿಬೋದು.
ಹೌದು.
ಅಂತ ಒಂದು ದೊಡ್ಡ ಕಲಾವಿದರು ನಮ್ ಕರಿಯಪ್ಪನವ್ರು ಕೂಡ ಅದಾರ. ಅವರು ಕೂಡ ಒಂದು ಸಣ್ಣ ಸಂದರ್ಶನ ಮಾಡಿ ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದೀವಿ. ಆ ಇದೇ ರೀತಿ ನೋಡ್ತಾ ಇರಿ. ನಿಮ್ಮೆಲ್ಲರ ಆಶೀರ್ವಾದ ನಮಗಿರ್ಲಿ, ನಿಮ್ಗೆ ಆ ಭಗವಂತನ ಆಶೀರ್ವಾದ ಇರ್ಲಿ. ಧನ್ಯವಾದಗಳು ಎಲ್ರಿಗೂ.
ಧನ್ಯವಾದ.
ನಮಸ್ಕಾರ.
ನಮಸ್ಕಾರ.
ನಮ್ಮ ಸಂಬಂಧ ಟೈಮಿಂಗ್ ತೆಗೆದು ಕೂತಿದ್ರಲ್ರಿ, ನಮಸ್ಕಾರ.
<laughs> ಸರಿ, ನಮಸ್ಕಾರ.